ಈಗಾಗಲೇ ಕೃಷ್ಣ ಬೈರೇಗೌಡರು ಬಹಳ ಸುದೀರ್ಘವಾಗಿ ಮಾತನಾಡಿ ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ನಿಮಗೆ ತಿಳಿಸಿಕೊಟ್ಟು ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆ ಎಷ್ಟು ಮಹತ್ವದ ಹುದ್ದೆ, ಅದು ಅದರ ಜವಾಬ್ದಾರಿ ಎಷ್ಟಿದೆ ಅಂತಕ್ಕಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಮತ್ತೊಮ್ಮೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ನಾನು ಹಳ್ಳಿಯಿಂದ ಬಂದವನು, ಕೃಷ್ಣ ಬೈರೇಗೌಡರು ಕೂಡ ಹಳ್ಳಿಯಿಂದ ಬಂದವರು. ಭಾಳ ಜನ ನೀವೆಲ್ಲ ಇಲ್ಲಿ ಇರ್ತಕ್ಕಂಥವ್ರು ಹಳ್ಳಿಯಿಂದ ಬಂದವರು. ನಮ್ಮ ದೇಶ ಹಳ್ಳಿಗಳ ದೇಶ. ಕೃಷಿ ಬಹಳ ಪ್ರಮುಖವಾದಂಥ ನಮ್ಮ ದೇಶದಲ್ಲಿ ಕೃಷಿ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಜನರೇ ಜಾಸ್ತಿ ಇರತಕ್ಕಂಥ. ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ ಮತ್ತು ಕೃಷಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಜಮೀನುಗಳ ಲೆಕ್ಕ ಇಡ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಹಳ್ಳಿಗಾಡಿನಲ್ಲಿ ಶಾಂತಿ ನೆಮ್ಮದಿ ಇರಬೇಕಾದ್ರೆ ರೆಕಾರ್ಡ್ಗಳು ಸರಿಯಾಗಿರಬೇಕು. ರೆಕಾರ್ಡ್ಗಳನ್ನು ಬಹಳ ಕರಾರುವಾಕ್ಕಾಗಿ ಇಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆ ಕೆಲಸ ಮಾಡೋರು ನೀವೇನೆ. ಈಗ ಆಧುನಿಕ ಭಾರತದಲ್ಲಿ, ನಾಡಲ್ಲಿ ಭಾಳ ತಂತ್ರಜ್ಞಾನ, ವಿಜ್ಞಾನ ಎಲ್ಲ ಬೆಳೆದುಬಿಟ್ಟಿದೆ, ಮೊದಲ ಥರ ಇಲ್ಲ.
ಈಗ ಮ್ಯಾನ್ಯುಯಲ್ ಆಗಿ ಇರೋದಿಲ್ಲ. ಡಿಜಿಟಲೀಕರಣ ಬಂದ ಮೇಲೆ ಆನ್ಲೈನ್ನಲ್ಲಿ ದಾಖಲಾತಿಗಳನ್ನು ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ಬಂದ ಮೇಲೆ ನಾವು ಯಾವ ಕಾರಣಕ್ಕೂ ಕೂಡ ತಪ್ಪುಗಳನ್ನು ಮಾಡಬಾರ್ದು ಅಲ್ವಾ? ಅದಕ್ಕೋಸ್ಕರ ಈ ವಿಲೇಜ್ ಅಕೌಂಟೆಂಟ್ಗಳು ಜವಾಬ್ದಾರಿ ಭಾಳ ಮಹತ್ವದ್ದು ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ನಿಮಗೂ ರೈತರಿಗೆ ಸಂಬಂಧ ಜಾಸ್ತಿ. ಒಂದು, ಪ್ರತಿಯೊಬ್ಬ ರೈತರ ಪರಿಚಯ ಇರೋದು ನಿಮಗೇನೆ, ಅವ್ರ ಭೂಮಿ ಗೊತ್ತಿರೋದು ನಿಮಗೇನೆ. ಒಂದು ಪರಿಚಯ ಇಟ್ಕೋಬೇಕು, ಜೊತೆಗೆ ಅವ್ರಿಗೆ ಬೇಕಾದಂಥ ದಾಖಲಾತಿಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ನಿಮ್ಮ ಕೆಲಸ ಆಗಬೇಕು. ಹಿಂದೆ ಒಂದು ಕಾಲ ಇತ್ತು, ಶಾನ್ಭೋಗರುಗಳು ಇರ್ತಿದ್ರು, ಪಟೇಲರುಗಳು ಇರ್ತಿದ್ರು. ನಾನು ಸಣ್ಣ ಹುಡುಗ ಆಗಿದ್ದಾಗ ನಮ್ಮೂರಿನಲ್ಲಿ ಶಾನ್ಭೋಗರಿದ್ರು, ಅವರೇ ವಿಲೇಜ್ ಅಕೌಂಟೆಂಟ್ಗಳಾದರು. ಆಮೇಲೆ ಅವ್ರಿಗೆ ಶಾನ್ಭೋಗರುಗಳು ಅಂತಂದರೆ ಅವರೊಂಥರ ರೈತರಿಗೆ ಗುರುಗಳಿದ್ದಾಗೆ ಅವರು. ಶಾನ್ಭೋಗರುಗಳು ಏನು ಹೇಳ್ತಾರೆ ಅದೇ ಅಂತಿಮ. ಅಂದರೆ ಆ ಒಳ್ಳೆ ಶಾನ್ಭೋಗರುಗಳು ಕೂಡ ಇದ್ದರು. ಆಗ ಕೆಲವು ಶಾನ್ಭೋಗರುಗಳು ಕಿತಾಪತಿ ಮಾಡ್ತಕ್ಕಂಥ ಶಾನ್ಭೋಗರುಗಳು ಇದ್ದರು. ನಾನು ಕಂದಾಯ ವಸೂಲು ಮಾಡಕ್ಕೆ ಬರೋರು. ಆಗ ಸಾಮಾನ್ಯವಾಗಿ ನಮ್ಮ ಮನೆ ಹತ್ರ, ನಮ್ಮ ಮನೆಯಲ್ಲಿ, ನಮ್ಮ ಮನೆ ಮಧ್ಯಭಾಗ, ಊರಿನ ಮಧ್ಯಭಾಗದಲ್ಲಿತ್ತು. ಸೊ ನಮ್ಮ ಜಗಲಿ ಮೇಲೆ ಕೂತ್ಕೊಳ್ಳೋರು. ಆಗ ನಾನು ಸಣ್ಣ ಹುಡುಗ ಆಗಿದ್ದಾಗ ನೋಡ್ತಾ ಇದ್ದೆ, ನಮ್ಮೂರಿನಲ್ಲಿ ಶಾನ್ಭೋಗರು ಚೆನ್ನಪ್ಪಯ್ಯ ಅಂತ ಇದ್ರು. ಅವರು ಏನು ಹೇಳ್ತಾರೆ ಅದೇ ವೇದವಾಕ್ಯ ನಮ್ಮ ಅಪ್ಪನಿಗೆ.
ಮತ್ತು ಅವರು ಡಾಕ್ಯುಮೆಂಟ್ ರೈಟರ್ ಕೂಡ ಶಾನ್ಭೋಗರು. ನಮ್ಮೂರಲ್ಲಿ ಎಲ್ಲ ಕ್ರಯ ಕೊಂಡು ಮಾಡ್ಕೊಳ್ತಕ್ಕಂಥದ್ದು, ಭೋಗ್ಯ ಮಾಡ್ತಕ್ಕಂಥದ್ದು, ಆನ್ ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆ ಶಾನ್ಭೋಗ್ರೇ ಮಾಡೋರು. ಆಮೇಲೆ ಏನು ಬರ್ದಿದ್ದೀನಿ ಅಂತ ಓದಿ ಹೇಳ್ತಿರ್ಲಿಲ್ಲ ಯಾರಿಗೂ. ಈಗ ಈಗೆಲ್ಲ ಬಿಡಿ, ಈಗ ಡಾಕ್ಯುಮೆಂಟ್ ರೈಟರ್ಗಳು ಇದ್ದಾರೆ, ರಿಜಿಸ್ಟ್ರೇಷನ್ ಮಾಡುವಾಗ ಎಲ್ಲ ಓದಿ ಹೇಳಲೇಬೇಕು. ನಮ್ಮ ನಮ್ಮ ಅಪ್ಪನಿಗೆ ದಾರಿ ತಪ್ಪಿಸ್ಬಿಟ್ಟಿದ್ರು ಅವರು ಶಾನ್ಭೋಗ. ನನಗೆ ತಾಲೂಕು ಬೋರ್ಡ್ಗೆ ನಿಂತ್ಕೊಳ್ಳುವ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ ನಮ್ಮಪ್ಪ ನಮ್ಮೂರು ಶಾನ್ಭೋಗನ ಕೇಳ್ಕೊ ಬಂದಿದ್ದಾನೆ, ನಮ್ಮ ಮಗನ ತಾಲೂಕು ಬೋರ್ಡ್ ನಿಂತ್ಕೋಬೇಕು ಅಂತ ಇದ್ದಾನೆ, ನಿಲ್ಲಿಸ್ಲೋ ಬೇಡವೋ ಅಂತ ಕೇಳಿದ್ದಾನೆ. ಏಯ್ ಎಲ್ಲರೂ ಉಂಟೇನೆ ಪೋಲಿ ಆಗ್ಬಿಡ್ತಾನೆ, ನಿಲ್ಲಿಸ್ಬೇಡ ಅಂತ ಹೇಳ್ಬಿಟ್ಟವನೆ ಅವನು ನಮ್ಮಪ್ಪ. ನಮ್ಮಪ್ಪನಿಗೆ ನಮ್ಮಪ್ಪ ಅತ್ತಿ ಹಿಡ್ಕ ಕೂತ್ಬಿಟ್ಟಿದ್ದ, ತಾಲೂಕು ಬೋರ್ಡ್ಗೆ ಎಲೆಕ್ಷನ್ ನಿಂತ್ಕೊಳ್ಳೋಕೆ ಕೂಡ್ದು ನೀನು. ಆ ವೇದವಾಕ್ಯ. ಈಗಲೂ ಈ ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳ ಮಾತು ಕೇಳ್ತಾರೆ ರೈತರು. ನೀವು ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ರೆ, ನಿಮ್ಮ ಒಳ್ಳೆ ನಡವಳಿಕೆ ಇದ್ದರೆ, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಡ್ತಾ ಇದ್ದರೆ ನಿಮ್ಮ ಮಾತು ಕೇಳೇ ಕೇಳ್ತಾರೆ, ವಿಲೇಜ್ ಅಕೌಂಟೆಂಟ್ಗಳ ಮಾತು ಕೇಳ್ತಾರೆ. ಅಂದ್ ಶಾನ್ಭೋಗ ಏನು ಹೇಳ್ಬಿಟ್ಟು ನಾವು ಅಪ್ಪನ ಮಾತು ಶಾನ್ಭೋಗನ ಮಾತು ಕೇಳ್ಕೊಂಡು ನಾವು ಊರನ್ನೆಲ್ಲ ಪಂಚಾಯತಿ ಸೇರಿಸ್ಬೇಕಾ ಬಂತು. ನಾ ಲಾಯರ್ ಆಗಿದ್ದೆ ಆಗ ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ. ನಮ್ಮ ಅಪ್ಪನು ಒಪ್ಸೋಕ್ಕೆ ಭಾರಿ ಕಷ್ಟಪಡ್ಬೇಕಾಯ್ತು ನಾನು ತಾಲೂಕು ಬೋರ್ಡ್ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೆ. ಆಮೇಲೆ ದುಡ್ಡು ಒಂದು ಪೈಸೆ ಕೊಡೋಗಿಲ್ಲ, ನಿಂತ್ಕೋ ಅಂತ ಹೇಳಿ ಕೊನೆಗೆ ಒಪ್ಕೊಂಡು ನಿಂತ್ಕೊಂಡು ಗೆದ್ದಾಯಿತು. ಮೂರುವರೆ ಸಾವಿರ ರೂಪಾಯಿ ಆಗ ಗ್ರಾಮ ಪಂಚಾಯತ್ ತಾಲೂಕು ಬೋರ್ಡ್ ಎಲೆಕ್ಷನ್ಗೆ ಖರ್ಚಾಗಿತ್ತು, ಮೂರುವರೆ ಸಾವಿರ ರೂಪಾಯಿ. ಅದು ಲಾಯರ್ ಕೆಲಸದಲ್ಲಿ ಸಂಪಾದನೆ ಮಾಡಿದ ದುಡ್ಡು. ಬರೀ ಮೂರುವರೆ ಸಾವಿರ ರೂಪಾಯಿ ಖರ್ಚಾಗಿತ್ತು. ಬಂದೆ ಒಂದು ಸ್ಕೂಟರ್ನಲ್ಲಿ ನಾನು ಮಹೇಶ ಅಂತ ನಮ್ಮ ಪಕ್ಕದೂರವನಿದ್ದ, ಅವನು ಲಾಯರ್ ಆಗಿದ್ದ. ಅವನ ಸ್ಕೂಟರ್ನಲ್ಲಿ ಓಡಾಡ್ಕೊಂಡು ಹ್ಯಾಂಡ್ ಬಿಲ್ ಹಂಚ್ಕೊಂಡು ಗೆದ್ದಿದ್ದೆ ಅಂತ ಇಟ್ಕೊಳ್ಳೋಣ. ಅಂದರೆ ಆ ಥರ ಶಾನ್ಭೋಗರು ಭಾಳ ಪ್ರಭಾವ ಬೀರ್ತಕ್ಕಂಥ ಶಾನ್ಭೋಗರುಗಳು ಇದ್ದರು.
ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳು ಕೂಡ ನೀವು ಒಳ್ಳೆ ರೀತಿ ಸಂಬಂಧ ಇಟ್ಕೊಂಡಿದ್ರೆ, ಅವ್ರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಟ್ ಮಾಡಿಕೊಟ್ರೆ, ನೀವು ಅವರಿಗೆ ಪುಕ್ಕಟ್ಟಿಯಾಗಿ ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಟ್ರೆ ನಿಮ್ಮ ಮೇಲೂ ಕೂಡ ಗೌರವ ಇರ್ತದೆ ಅಲ್ವಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.